ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ಕೆಎಸ್ಆರ್ಟಿಸಿಯಿಂದ ಏನು ಬಸ್ ದರವನ್ನು ಹೆಚ್ಚಳ ಮಾಡಿರುವಂಥದ್ದು, ಅಂದರೆ ಜನವರಿ 5ರಿಂದ 15% ಏರಿಕೆ ಮಾಡ್ತಾರೆ ಅನ್ನೋ ಅಭಿಪ್ರಾಯದ ಬಗ್ಗೆ ನಾವು ಜನರ ಅಭಿಪ್ರಾಯವನ್ನು ಕೇಳ್ತಾ ಹೋದರೆ ಒಂದಷ್ಟು ಜನ ತಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಏನು ಹೇಳ್ತಾರೆ ಜನ? ಕೆಎಸ್ಆರ್ಟಿಸಿಯಿಂದ ಬಸ್ ದರ ಹೆಚ್ಚಳ ಮಾಡಿದರೆ ಅವರಿಗೆ ತೊಂದರೆ ಆಗುತ್ತಾ ಅಥವಾ ಪರವಾಗಿಲ್ಲ, ಅವರ ಸಮ್ಮತ ಇದೆಯಾ? ಅವರ ಬಾಯಿಂದನೇ ಕೇಳೋಣ ಬನ್ನಿ. ಸರ್ ನಮಸ್ತೆ.
ಹೇಳಿ ಮೇಡಮ್. ನಮ್ಮ ಅಭಿಪ್ರಾಯ ಇಲ್ಲ, ಅನಿವಾರ್ಯ ಅವ್ರಿಗೆ ಮಾಡಲೇಬೇಕು ಅವರು. ಅವ್ರ ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರು ಮಾಡಲೇಬೇಕು ಅವರು, ಏನು ಮಾಡೋಕ್ಕಾಗಲ್ಲ ಇದ್ದಾರೆ. ಸಮರ್ಥ ಇದೆ, ಎಲ್ಲರಿಗೂ ಫ್ರೀ ಕೊಟ್ಟು ಕೊಟ್ಟು ಸಮರ್ಥ ಏನು ಇರಲೇಬೇಕಲ್ಲ ಇನ್ನು. ಅದು ಎಷ್ಟೋ ಜನಕ್ಕೆ 2,000 ಉಪಯೋಗ ಆಗ್ತದೆ, ಎಷ್ಟೋ ಜನ ಬೇಡ ಅಂತಿದ್ದಾರೆ. ಈಗ ಫ್ರೀ ಬಸ್ಸು ಅಷ್ಟೇ, ಹೊಸ ಜನ ದೇವಸ್ಥಾನ ಸುತ್ತರ ಹೊಸ ಜನ ಬೇಡ ಅಂತಾರೆ. ಅವರ ಮೇಲೆ ಡಿಪೆಂಡ್ ಇವೆಲ್ಲ. ಸರ್ಕಾರ ಉಳಿಬೇಕಾದ್ರೆ ಏನು ಮಾಡೋಕ್ಕಲ್ಲ, ಮಾಡ್ಕೊಂಡು ಹೋಗ್ಲೇಬೇಕು ಕಂಟಿನ್ಯೂ. ಇನ್ನು 3 ವರ್ಷ ನಮ್ಮ ಸಹಕಾರ ಎರಡಕ್ಕೂ ಇದೆ, BJPಗೂ ಇದೆ, ಕಾಂಗ್ರೆಸ್ಗೂ ಇದೆ. ಹಾಂ, ಏನಾದರೂ ಹತ್ರ ಇವ್ರು ಮಾಡೋದು ಮಾಡಿಬಿಟ್ಟಿದ್ದಾರೆ. ಇನ್ನು 3 ವರ್ಷ ತುಂಬಿಸ್ಬೇಕು ಅವರು. ಕೂಸು ಸಾಕ್ದಂಗೆ ಸಾಕ್ಬಿಡ್ಬೇಕು ಇದನ್ನು, ದೊಡ್ಡದು ಮಾಡಗಂಟ. ಇನ್ನು 3 ವರ್ಷ ರೈಟ್ ಜಾಸ್ತಿ ಆಗಲಿ ಬಿಡಲಿ, ಓಡ್ತಾ ಇರ್ಬೇಕು ಪಿಕ್ಚರ್, ಏನು ಮಾಡೋಕ್ಕಲ್ಲ ಇದು.
ಬರೋದು ಕಮ್ಮಿ, ನಮ್ಮ ಮಂಗಳೂರವರು. ಹಾಂ, ಎಂತ ಹೇಳುದು, ಹೇಳುದೇನು ಹೇಳುದೇನು ಏನಿಲ್ಲ ಅದರಲ್ಲಿ ನಮಗೆ. ಎಂತ ಅಲ್ಲ, ಕಮ್ಮಿ ಮಾಡಿದರೆ ಗೌರ್ಮೆಂಟ್ ಬಸ್ಸಲ್ಲಿ ಇಲ್ಲ, ನಮಗೆ ಪ್ರೈವೇಟೇ. ಹಾಂ, ಒಳ್ಳೇದೆಂಥದ್ದು? ಒಳ್ಳೇದಾ? ಎಂತ ಒಳ್ಳೇದು? ಫ್ರೀ ಕೊಟ್ಟದ್ದು ಯಾರಿಗೆ? ನಮಗೆಲ್ಲಲ್ಲ, ಹೆಂಗಸರಿಗೆಲ್ಲ ಫ್ರೀ ಕೊಟ್ಟದ್ದು. ಮತ್ತು ನಮಗೆ ಕೊಟ್ಟರೆ ನಾವು ಹೇಳ್ಬೋದು ಫ್ರೀ ಕೊಡ್ತಾರಂತ. ಕೊಡೋದು ಹೆಂಗಸರಿಗೆಲ್ಲ. ಹಾಂ, ನಾನು ಜಾಸ್ತಿ ಇಲ್ಲಿ ಈಚೆ ಎಲ್ಲ ಬರೋದಿಲ್ಲ, ಅದಕ್ಕೆ ಅದರ ಹೇಳೋದಿಲ್ಲ ನಾನು ಯಾವುದು ಇದರಲ್ಲಿ.
ಯಾಕಂದರೆ ಬರೀ ಸರ್ಕಾರವನ್ನು ದೂರ್ಲಿಕ್ಕೆ ಆಗೋದಿಲ್ಲ. ಸರ್ಕಾರ ನಡೆಸಬೇಕಾದ್ರೆ ಹಣ ಬೇಕು. ಹಣ ಇಲ್ಲದ್ರೆ ಆಗಲ್ಲ. ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಹೌದಲ್ವಾ? ಎಲ್ಲವೂ ರೇಟ್ ಮೇಲೆ ಮೇಲೆ ಮೇಲಕ್ಕೆ ಹೋಗ್ತಾ ಇರುವಾಗ ಅಲ್ಲಿ ಸಿಬ್ಬಂದಿಗಳು ಸಂಬಳ ಕೊಡಬೇಕು. ಈ ಎಲ್ಲ ಕಾರಣದಿಂದ ಒಂದು 15% ಜಾಸ್ತಿ ಆದರೆ ಏನು ನನಗೇನು ದೊಡ್ಡ ಹೊರೆಯಾಗಿ ಕಾಣ್ತಾ ಇಲ್ಲ. ಖಂಡಿತವಾಗಿ ಇದನ್ನು ಎಲ್ಲ ಸಾರ್ವಜನಿಕರು ಇದನ್ನು ಸ್ವೀಕಾರ ಮಾಡಬೇಕು, ಒಳ್ಳೆ ರೀತಿ ಸಹಕಾರ ಮಾಡಬೇಕು. ಯಾಕಂದ್ರೆ ಸರ್ಕಾರ ನಡಿಬೇಕು. ಯಾರು ಮುಖ್ಯಮಂತ್ರಿ ಕಿಸೆಯಲ್ಲಿ ದುಡ್ಡಿಲ್ಲ ಹಾಕ್ಲಿಕ್ಕೆ ಅಲ್ವಾ? ಎಲ್ಲರೂ ಸಹಕಾರ ಮಾಡಬೇಕು, ಒಳ್ಳೇದದು.
ಹೆಚ್ಚು ಮಾಡ್ತಾ ಇದ್ದಾರೆ 15%, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು ರೀ, ಮಾಡಬಾರ್ದು ರೀ. ಹೌದು.
ಫ್ರೀ ಕೊಡ್ತಾರಲ್ಲ ಸರ್, ಲೇಡೀಸ್ಗೆಲ್ಲ ಫ್ರೀ ಇದೆ.
ಹೌದು ರೀ.
ಅಂದ್ರೆ ಮಾಡೋದು ಬೇಡ ಅಂತ ಹೇಳ್ತೀರಾ?
ಮಾಡೋದು ಬೇಡ, ರೈತರು ಇರ್ತಾರೆ, ಕಷ್ಟ ಇರ್ತಾರೆ ಭಾಳ. ಹೌದು ರೀ. ಅಲ್ಲಿ ಆ ದೂರಿಂದ ನಾವು ಟೂರಿಗೆ ಬಂದೇವೆ ರೀ, ಸ್ವಲ್ಪ ಕಷ್ಟ ಇರ್ತದೆ. ಹೌದಲ್ಲ, ಹೌದು.
ನಿಮ್ಮ ಅಭಿಪ್ರಾಯ ಏನಂತ ಹೇಳಿ?
ಕಷ್ಟ ಆಗುತ್ತೆ ಮೇಡಮ್.
ಕಷ್ಟ ಆಗುತ್ತಾ?
ಹೌದು, ಪ್ರೈವೇಟ್ಗಿಂತನೂ ಇದು ಕಷ್ಟ.
15% ಜಾಸ್ತಿ ಮಾಡ್ತಾ ಇದ್ದಾರೆ.
ಕಷ್ಟ ಆಗುತ್ತೆ.
ಲೇಡೀಸ್ಗೆಲ್ಲ ಫ್ರೀ ಕೊಡ್ತಾ ಇದ್ದಾರಲ್ಲ ಸರ್?
ಲೇಡೀಸ್ ಫ್ರೀ ಕೊಡ್ತೀವಿ, ಜೆಂಟ್ಸಿಗೆ ಏನೂ ಕೊಡಲಿಲ್ಲ. ಅದ್ರಲ್ಲಿ ಬಸ್ ಚಾರ್ಜ್ ಹೆಚ್ಚು ಮಾಡ್ತಾ ಇದ್ರೆ ಅಂದರೆ ಇನ್ನೂ ಕಷ್ಟ ಆಗತ್ತೆ. ಹಾಂ, ಏನು ಹಾಂ ಯಾಕೋಸ್ಕರ ಮಾಡ್ತಾರೆ ಅಂತ ಏನೂ ಇಲ್ಲ.
ಯಾಕೆ ಜಾಸ್ತಿ?
ಅದ್ರ ಬಗ್ಗೆ ಏನು ಹೇಳಲಿಕ್ಕೂ ಆಗಲ್ಲ ನಮ್ಗೆ.
ಅಂದ್ರೆ ಈಗ ಗ್ಯಾರಂಟಿ ಯೋಜನೆಗಳೆಲ್ಲ ಕೊಟ್ಟು ಸರ್ಕಾರದಲ್ಲಿ ಹಣ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರಾ ನಿಮ್ಮ ಪ್ರಕಾರ?
ಅದು ಹೇಳಲಿಕ್ಕಾಗಲ್ಲ, ಅದು ಏನು ಅಂತ ಅದ್ರ ಇನ್ಫಾರ್ಮೇಷನ್ ಇಲ್ಲ. ಒಟ್ಟು ಇದೇ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ತಾಯಿದ್ದೆ.
ಸಾಮಾನ್ಯ ಜನರಿಗೆ ತೊಂದರೆ ಆಗುತ್ತಾ?
ಸಾಮಾನ್ಯ ಜನಕ್ಕೆ ತೊಂದರೆ ಆಗುತ್ತೆ, ನನಗೆ ತೊಂದರೆ ಆಗುತ್ತೆ.
ಓಕೆ, ನೀವು ಎಲ್ಲೆಲ್ಲ?
ನಾವು ಈಗ ವೇಣೂರು, ಕುಂದಾಪುರದಿಂದ ವೇಣೂರು ವಾರಕ್ಕೆ ಒಂದು ಸಲ ಹೋಗ್ತೇನೆ ಮತ್ತು ಬರ್ತೇನೆ. ಇವತ್ತು 81 ಉಂಟು ಚಾರ್ಜು ಉಡುಪಿಯಿಂದ. ಇನ್ನು ಎಷ್ಟಾಗುತ್ತೋ ಗೊತ್ತಾಗಲ್ಲ, ನಾಳೆಯಿಂದ ಚೇಂಜ್ ಆಗತ್ತೆ.
15% ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗತ್ತೆ.
ಬೇಡ ಅಂತ ಹೇಳೋದು.
ನಾವು ಬೇಡ ಅಂತ ಹೇಳೋದು. ಇದರದ್ದು ಪ್ರೈವೇಟಲ್ಲೇ ಇನ್ನೂ ಕಡಿಮೆ ಆಗುತ್ತೆ.
ಈ ಗೌರ್ಮೆಂಟ್ ಬಸ್ಸಿಗೆ ಕಂಪೇರ್ ಮಾಡಿದ್ರೆ ಪ್ರೈವೇಟ್ ಕಡಿಮೆನಾ?
ಕಡಿಮೆ ಆಗತ್ತೆ, ಆದರೆ ಇದರಲ್ಲಿ ಒಂದು ಸೀದಾ ಹೋಗ್ತಾರೆ ಅಂತೇಳಿ.
ಸ್ವಾಮಿ, ನೀವು ಬೇಕಾದ್ರೆ ಇನ್ನೂ ಒಂದು 25% ಜಾಸ್ತಿ ಮಾಡಬೇಕು ಟಿಕೆಟ್ ಚಾರ್ಜು. ಪಾಪ ಮಹಿಳೆಯರಿಗೆ ಫ್ರೀ ಮಾತ್ರ ಕೊಡೋದಲ್ಲ, ಊಟ ಕಾಫಿ ಸಹ ಬಸ್ಸಿನಲ್ಲಿ ಬಂದವರಿಗೆ ವ್ಯವಸ್ಥೆ ಮಾಡಬೇಕು. 225 ಸೀಟ್ ಸಹ ನೀವೇ ಗೆಲ್ಲುವಾಗೆ ಮಾಡಿ, ಇಡೀ ನಿಮ್ಮದೇ ರಾಜ್ಯ ಆಗಲಿ. 225 ಸೀಟ್ ಮಾಡಬೇಕು, ನೀವು ಊಟ ಕಾಫಿ ಎಲ್ಲರ ಕೊಡಬೇಕು ಲೇಡೀಸ್ಗಳಿಗೆ. ಹೆಂಗೆ ಗಂಡಸರಿಗೆ ಎಂಥದ್ದು ಬೇಡ, ಇನ್ನೂ 25% ಜಾಸ್ತಿ ಮಾಡಬೇಕು. ದಯವಿಟ್ಟು ಆದಷ್ಟು ಬೇಗ ಮಾಡಿ. ಹಾಂ,
ಅಂದ್ರೆ ನಿಮಗೆ ಜಾಸ್ತಿ ರೇಟ್ ಮಾಡಿದ್ರೆ?
ಜಾಸ್ತಿ ರೇಟ್ ಅಲ್ಲ ಸ್ವಾಮಿ, ನೀವು ಬಸ್ಸಲ್ಲಿ ಬಂದು ಕೂತ್ಕೊಳ್ಳಿ. 10 ವರ್ಷದ 5 2 ವರ್ಷದ ಮಗುವಿಗೆ ಸಮೇತ ಮಲಗಿಸ್ತಾರೆ. ಗಂಡಸರಿಗೆ 90 ವರ್ಷ ಮುದುಕ ಬಂದರು ಅವರಿಗೆ ಸೀಟಿಲ್ಲ. ಹಾಂ, ಹೆಂಗಸರಿಗೆ ಇದು ಮಾಡ್ತಾ ಇದ್ದಾರೆ. ಗಂಡಸರು ನಾಯಿಗಳಿಂದ ಇದು ಪಾಡಾಗಿದೆ. ನೀವು ಬಸ್ಸಲ್ಲಿ ಬಂದು ನೋಡಿ ಒಂದ್ಸಲ. ಹಾಂ,
ಅಂದ್ರೆ ಈಗ ನಿಮ್ಮ ವಿರೋಧ ಇದೆ 15?
ವಿರೋಧ ನನ್ನಲ್ಲ, ಅನ್ನ ತಿನ್ನುವ ಯಾವ ಮಗ ಆದರೂ ಹೇಳ್ತಾನೆ ಇದು ಕಡು ಇದು ಒಂದು ಹೆಂಗಸರಿಗೆ ಇದು ಮಾಡೋದು. ಅದಕ್ಕಿಂತ ಊಟ ಕಾಫಿ ಸಹ ವ್ಯವಸ್ಥೆ ಮಾಡಲಿ, ಬಸ್ ಬೇಕಾದ್ರೆ ಡ್ರೆಸ್ಸಿನ ವ್ಯವಸ್ಥೆ ಮಾಡಲಿ. ಇನ್ನೂ 25% ಜಾಸ್ತಿ ಮಾಡಿ, ಹೆಂಗಸರನ್ನ ಆದಷ್ಟು ಇದು ಮಾಡಿ. 225 ಸೀಟ್ ನಿಮಗೇ ಆಗಲಿ, ಬೇರೆಯವ್ರಿಗೆ ಬೇಡ ಇಲ್ಲಿ.
ಗೌರ್ಮೆಂಟ್ನವರು ಹೆಚ್ಚಿಗೆ ಮಾಡುವಾಗ ನಾವು ಎಂತ ಅಂತ ಮಾತಾಡೋದು ಹೇಳಿ? ಅವರು ಅದು ಹೆಚ್ಚಿಗೆ ಅಲ್ಲ. ಹಾಂ, ಅದೇ ಹೌದು, ನಿಜವಾಗಿ ಅಷ್ಟು ಬೇಡ. ಸ್ವಲ್ಪ ಆದರೆ ಅವರು ಒಂದು 2-3 ರೂಪಾಯಿ ಆದರೆ ಒಂದು ಚಿಂತೆ ಇಲ್ಲ. ಅದು 15-20 ರೂಪಾಯಿ ಅಂದರೆ ಜಾಸ್ತಿ ಅಲ್ಲ. ಪಾಪದವರು ಎಲ್ಲಿ ಹೋಗೋದು? ಈಗ ದಿನಕ್ಕೂ ಕೆಲಸ ಮಾಡುವವರು ಅವರು ಬಸ್ಸಿಗೆ ಹಣ ಹಾಕುವುದಾ, ಅವರು ಊಟ ಮಾಡೋದು?
ಹಾಂ, ನೀವು ಹೇಳಿದಾಗೆ ಸರಿ ಅಲ್ಲ. ಗೌರ್ಮೆಂಟ್ನವರು ನೋಡಿ, ಈಗ ಹೆಂಗಸರಿಗೆ ಅಂತ ಫ್ರೀ ಬಸ್ ಮಾಡಿದ್ದಾರೆ. ಈಗ ಅದನ್ನು ನೀವು ವಸೂಲು ಮಾಡ್ತಾ ಇದ್ದಾರೆ. ಹಾಂ, ಅದಕ್ಕೊಂದು ಅರ್ಥ ಉಂಟು. ಇವರೆಲ್ಲ ಗೌರ್ಮೆಂಟ್ ಮಾಡೋದಾ? ಹಾಂ, ಆವಾಗ ಹೇಳ್ತಾರೆ ನಾನು ಅಷ್ಟು ಕೊಟ್ಟಿದ್ದೇನೆ, ಇಷ್ಟು ಕೊಟ್ಟಿದ್ದೇನೆ, ಎಲ್ಲ ನೀವೆಲ್ಲ ನಿಮಗೆ ಹೇಳಿದ್ದಕ್ಕೆ ನಾವು ಎಲ್ಲ ಮಾಡಿದಂತ ಸೀತಾರಾಮ ದೊಡ್ಡ ದೊಡ್ಡ ಮಾತಾಡ್ತಾನೆ. ಮಾಡಿದಂಥದ್ದು ಏನಿಲ್ಲ, ಕೊಟ್ಟವರಿಗೆ ಕೊಟ್ಟಿದ್ದಾನೆ, ಎಲ್ಲರಿಗೂ ಕೊಟ್ಟಿದ್ದಾರೆ, ಇಲ್ಲಲ್ಲೇ. ಮತ್ತು ಕೆಲವು ಪಾಪದವರಿಗೆ ಏನಿಲ್ಲ. ಆಯಿತು, ನಾವು ಎಂತ ಹೆಚ್ಚಿಗೆ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಅದು ಅವರ ಖುಷಿ ನೋಡಿ. ಆದರೆ ನಮ್ಮ ಹಣವೇ ಅಲ್ಲ ಅದು, ನಾವೇ ನಮ್ಮದೇ ಬೆವರಿದ್ದವರು ತಗೊಳ್ಳೋದು, ಅದನ್ನೇ ಅವರು ನಮಗೆ ಕೊಡೋದು, ಏನೋ ಅವರ ಕೈಯಿಂದ ಕೊಡೋದಿಲ್ಲ. ಕೊಡ್ತಾರೆ, ಅವರ ಕೈಯಿಂದ ಹಾಕ್ತಾರಾ?
ಕ್ಕಿಂತ ಫ್ರೀ ಬಿಟ್ಟು ಬಂದ್ ಮಾಡ್ಬೋದಿತ್ತಲ್ಲ.
ಲೇಡೀಸ್ಗೆ ಫ್ರೀ ಬೇಡ ಅಂತ
ಬೇಡಲ್ಲ, ಯಾಕೆ ಸರ್ಕಾರಕ್ಕೆ ನಷ್ಟ ಅಲ್ಲ, ಸುಮ್ಮನೆ ತಿರ್ಸೋದಲ್ಲ ಅದು.
ಒಂದು ಯೋಜನೆ ಈಗ ಜಾರಿ ಆಗಿದೆ,
ಬಂದ್ ಮಾಡ್ಬೋದಲ್ಲ. ನಾನು ಹೇಳೋದಂದರೆ ಫ್ರೀ ಕೊಟ್ಟಿದ್ದೇ ತಪ್ಪು ಬಿಟ್ಟು ನನಗಿಷ್ಟೇ. ಅಂದರೆ ಚಾರ್ಜ್ ಜಾಸ್ತಿ ಮಾಡೋಕ್ಕಿಂತ ಫ್ರೀ ಕೊಟ್ಟಿದ್ದೇ ತಪ್ಪು ಅಂತ ಅನ್ಸ್ತದೆ.
ಇದೀಗ 15% ಹೊರೆ ಆಗುತ್ತೆ ಅಂತ ಹೇಳ್ತೀರಾ?
ಹೊರೆ ಏನಾಗೋದಿಲ್ಲ, ಆದರೆ ಸ್ವಲ್ಪ ಸರ್ಕಾರ ನಷ್ಟದಲ್ಲಿ ನಡೀತಾ ಉಂಟಲ್ಲ ಬಸ್ಸು, ಅದಕ್ಕೆ ಈಗ ಫ್ರೀ ಕೊಡೋದು ತಪ್ಪು ಅಂತ ಅನಿಸ್ತದೆ ನನಗೆ.
ಅಂದರೆ ಇದ್ದ ಗ್ಯಾರಂಟಿಗಳನ್ನು ರದ್ದು ಮಾಡಬೇಕಾ?
ರದ್ದು ಅಕ್ಕಿ ಒಂದು ಬಿಟ್ಟು ಬೇರೆ ಎಲ್ಲ ರದ್ದು ಮಾಡೋದು ಬೆಸ್ಟು. ಅಕ್ಕಿ ಒಂದು ಕೊಡ್ಬೋದು ಎಲ್ಲರಿಗೆ ಇಷ್ಟಕ್ಕೆ.
ಮಹಿಳೆಯರಿಗೆ ಉಚಿತ ಪ್ರಯಾಣ ಬೇಡ
ಬೇಡ, ಕೊಟ್ಟು ಏನು ಲಾಭ ಇಲ್ಲ, ಸುಮ್ಮನೆ ತಿರುಗಾಡೋದಷ್ಟೇ. ನೋಡ್ತಾರಲ್ಲ ಬೆಳಗಿನ ಸಂಜೆ ಕೆಲಸ ಇಲ್ಲದೆ ತಿರುಗಾಡ್ತಾ ಇದ್ದಾರೆ. ಮಕ್ಕಳಿಗೆ ಕೊಟ್ಟರೆ ಪರವಾಗಿಲ್ಲ, ಶಾಲೆ ಮಕ್ಕಳಿಗೆ PUC ಓದೋ ತನಕ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರಿಗೂ ಕೊಟ್ಟರೆ ಒಳ್ಳೆಯದೇ ಅಲ್ಲ. ಮತ್ತು ಮಕ್ಕಳಿಗೆ ದೊಡ್ಡವರಿಗೆಲ್ಲ ಕೊಟ್ಟು ಏನು ಲಾಭ ಉಂಟು? ಜಾಸ್ತಿ ಏನಲ್ಲ, ಅದಕ್ಕೆ ಪ್ರೈವೇಟಿಗೆ ಜಾಸ್ತಿ ಜಾಸ್ತಿ ಉಂಟಲ್ಲ. ಆದರೆ 15% ಜಾಸ್ತಿ ಅಂತಲ್ಲ, ಈ ಫ್ರೀ ಕೊಟ್ಟಿದ್ದರಿಂದ ನಷ್ಟದಲ್ಲಿ ನಡೀತುಂಟಂತ
ಅದಕ್ಕೋಸ್ಕರ ಇದನ್ನು ಇಲ್ಲಿ ಕವರ್ ಮಾಡಲಿಕ್ಕೆ ನೋಡ್ತಾರೆ
ಆಗೋದಿಲ್ಲ ಅದರಲ್ಲಿ ಕವರ್ ಮಾಡಲಿ 15%ಅಲ್ಲಿ ನಷ್ಟ ನಷ್ಟನೇ ಗೌರ್ಮೆಂಟು ನನ್ನ ನಿಚ್ಚದಲ್ಲಿ.
ಹೇಳಿದ್ದೊಂದು ಮಾಡಿದ್ದೊಂದು ಸರ್ಕಾರ ಫ್ರೀ ಬಸ್ ಅಂತ ಬಿಟ್ಟು ಗಂಡು ಮಕ್ಕಳಿಗೆ ಹೊರೆ ಜಾಸ್ತಿ ಆಯಿತು. ಆದಷ್ಟು ಇದನ್ನು ಗಮನಕ್ಕೆ ತಗೊಂಡು ಕಡಿಮೆ ಮಾಡ್ಬೇಕನ್ನೋದು ನಮ್ಮ ಆಸೆ. ಬಸ್ ಚಾರ್ಜ್ ಕಡಿಮೆ ಬೇಕು. ಹೆಣ್ಮಕ್ಳದೆಲ್ಲ ನಮಗೆ ಹೊರೆ ಹಾಕಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ನಾವು ಒಂದು ದುಡಿಮೆ ಮಾಡಿ ಇಡೀ ಸಂಸಾರ ಸಾಕ್ಬೇಕಾ, ಬಸ್ ಚಾರ್ಜಿಗೆ ಜಾಸ್ತಿ ಕೊಡ್ಬೇಕಾ? ಬೇರೆ ಎಲ್ಲ ಯೋಜನೆ ಎಲ್ಲಿದೆ ಮೇಡಮ್? ಅರ್ಧ ಜನಕ್ಕೆ ಬರ್ತೈತೆ, ಅರ್ಧ ಜನಕ್ಕೆ ಬರ್ತಾಯಿಲ್ಲ. ಅದು ಖಂಡನೆ ಆಯಿತು, ಭಾರಿ ಖಂಡಿಸ್ತೀವಿ ಅದನ್ನು, ಭಾರಿ ಖಂಡಿಸ್ತೀವಿ. ಯಾಕಂದರೆ ಬೇರೆಯವರಿಗೆಲ್ಲ ಫ್ರೀ ಕೊಟ್ಟು ನಾವು ಗಂಡು ಮಕ್ಕಳು ನಾವೇನು ಕರ್ಮ ಮಾಡಿದ್ದೀವಿ ಅಂತ ಗೊತ್ತಾಗ್ತಿಲ್ಲ. ನಾವೇನು ಓಟ್ ಹಾಕಿಲ್ವಾ? ನಾವು ಓಟ್ ಹಾಕಿದ್ವಿ, ಬರೀ ಅವರೊಬ್ಬರೇ ಓಟ್ ಹಾಕಿದಾರ? ಹೆಣ್ಮಕ್ಳು ಅಷ್ಟೇ ಓಟ್ ಹಾಕಿದರೆ ಬಿಡಪ್ಪ ಅನ್ಬೋದಪ್ಪ, ಗಂಡು ಮಕ್ಕಳು ಓಟ್ ಹಾಕಿದ್ದಾರೆ, ನಮಗೆ ಹಾಕಿದ್ದು ಅಂತ. ಹಂಗಾಗಿ ನಮ್ಮ ಒಪಿನಿಯನ್ ಇದು ಬೇಡ ಬೇಡ.
ಅದೇ ಇದು ಈ ಪಂಚ ಯೋಜನೆ ಏನೇನೈತಲ್ಲ ಅದನ್ನು ಕ್ಯಾರಿ ಮಾಡೋಕ್ಕೋಸ್ಕರ ಇದು ಮಾಡ್ತಾಯಿದ್ದಾರೆ. ಗ್ಯಾರಂಟಿ ಏನೈತಲ್ಲ, ಈ ಗ್ಯಾರಂಟಿ ಉಳಿಸ್ಕೊಳಕ್ಕೋಸ್ಕರ ಇದನ್ನು ಮೇರೆ ಮೇರೆ ಮಾಡ್ತಾಯಿದ್ದಾರೆ. ಹಾಲಿನ ರೇಟ್ ಜಾಸ್ತಿ ಮಾಡ್ತಾಯಿದ್ದಾರೆ, ನೀರಿನ ಬಿಲ್ ಜಾಸ್ತಿ ಮಾಡ್ತಾರೆ. ಈಗ ಇದು ಹಾಕ್ತಿದ್ದಂಗೆ ನೆಕ್ಸ್ಟು ನೀರಿನ ಬಿಲ್ ಜಾಸ್ತಿ ಮಾಡ್ತಾಯಿದ್ದಾರೆ. ನಾನು ಚಿತ್ರದುರ್ಗ ಮೇಡಮ್. ಹ್ಞೂ, ಟ್ರಾವೆಲ್ ಮಾಡ್ತಿರ್ತೀವಿ. ಹ್ಞೂ, ಬರ್ತೀವಿ ಮೇಡಮ್. ಉಡುಪಿಗೆ ಮಣಿಪಾಲಿಗೆ ಬರ್ಬೇಕು ನಾವು. ಪೇಷಂಟೆಲ್ಲ ಕರ್ಕೊಂಡು ಬರಲೇಬೇಕು. 1500, 1300 ರೂಪಾಯಿ ಅಪ್ ಆ್ಯಂಡ್ ಡೌನ್ ಆಗುತ್ತೆ. ಈಗ ಮತ್ತೀಗ 1500 ಆಗುತ್ತೆ, ಒಂದೂವರೆ, ಒಂದು 600 ಅಂತ ಹಾಗೆ ಆಗುತ್ತೆ. 300 ರೂಪಾಯಿ ಜಾಸ್ತಿ ಆಗುತ್ತೆ. ಹಾಗಾಗಿ ಭಾಳ ಸಮಸ್ಯೆನೇ. ಬೇಡ ಬೇಡ, ಖಂಡಿಸ್ತೀವಿ ಅಂತ ಹೇಳ್ತಾ ಇದ್ವಲ್ಲ, ಹಾಗಾಗಿ ಪರವಾಗಿಲ್ಲ. ಮತ್ತೀಗ ಇರೋದಕ್ಕೇನೆ ಇವರು ಬರೆ ಹಾಕಿದರೆ ಮತ್ತೇನು ಮಾಡೋಕ್ಕಾಗಲ್ಲ.
ದರ್ಬಾರ್ ಅವ್ರದ್ದು ಹೌದಲ್ಲ ನೋಡಿ, ಸಿದ್ದರಾಮಯ್ಯಂದು ಮತ್ತು ಈ ರೆಡ್ಡಿದು ದರ್ಬಾರ. ನಾವು ಏನು ಹೇಳೋಕ್ಕೂ ಆಗೋದಿಲ್ಲ. ಅವ್ರು ಮಾಡಿ ಮತ್ತು 15ರಿಂದ 5ರಿಂದ 15% ಜಾಸ್ತಿ. ಅದೆಲ್ಲ ಪಬ್ಲಿಕ್ ಕೇಳ್ತಾರೆ ಅವರು, ಇಲ್ಲ. ಅದಕ್ಕೆ ಯಾರು ಅಡೆತಡೆ ಮಾಡ್ತಾರೆ? ಯಾರೂ ಮಾಡೋದಿಲ್ಲ. ನಾವು ಹೇಳ್ಕೊಂಡು ಉಪಯೋಗ ಇಲ್ಲ ಈಗ. ಅದು ಎಲ್ಲರೂ ತಯಾರಾದರೂ ಹೌದು. ಅದಕ್ಕೆ ಯಾರು ತಯಾರಾಗ್ತಾರೆ ಹೇಳಿ ನೋಡುವ ನೀವೇ. ಹೌದು, ಮಾಡ್ತದೆ ಅದು, ಜಬರ್ದಸ್ತಿಯಿಂದ ಮಾಡೋದೇ ಅದು ಅವರು. ಈಗ ನೋಡಿ, ಆಧಾರ್ ಕಾರ್ಡ್ ಅವ್ರಿಗೆ ಮಾಡಿದ್ದಾರ. ಈಗ ನೋಡಿ, ಆಧಾರ್ ಅವ್ರಿಗೆ, ಅನಾಧಾರ ನಾವಾಗಿದ್ದಾರೆ ಈಗ, ಹೌದಲ್ಲ ನೋಡಿ. ಜೆಂಟ್ಸು ಅನಾಧಾರ ಆಗಾರೆ, ಆಧಾರ ಆದವ್ರು ಯಾರಿಗೆ? ಅವರಿಗೆ. ಅದು ನಮ್ಮ ತಲೆ ಬಂದು ಮತ್ತೆ ಹೊರೆ ಹಾಕ್ತಾರೆ ಈಗ ಮತ್ತೆ 15%. ಅದಕ್ಕೆ ಯಾರು ಹೇಳ್ತಾರೆ, ಯಾರು ಕೇಳ್ತಾರೆ? ಅದಕ್ಕೆ ಕೇಳಬೇಕಲ್ವ? ನಾ ಬೇಡ ಅಂತವ, ಯಾಕೆಂದರೆ ಬಾಕಿ ಇವ್ರಿಗೆ ಹೊಟ್ಟೆ ತುಂಬ್ಕೊಳ್ಳೋಕೆ ಬೇಕು. ಈಗ ರೋಡ್ ರಿಪೇರಿ ಮಾಡಿದ್ದಾರೆ, ಅವ್ರಿಗೆ ರಿಪೇರಿ ಮಾಡಿಸ್ತೀವಿ, ರೋಡ್ ರಿಪೇರಿ ಆಗೋದಿಲ್ಲ ಅದು. ಯಾರಿಗೆ ಮಂತ್ರಿಗಳ ರಿಪೇರಿ ಮಾಡ್ಬೇಕು ನಾವು, ನಂತರ ರೋಡ್ ರಿಪೇರಿ ಆಗ್ತದೆ. ರೋಡ್ ನೋಡಿ, ಒಂದೊಂದು ರೋಡ್ ಯಾವ ಥರ ಇದೆ ಅಂದ್ಕೊಂಡು ಇವ್ರು ಹಾಕ್ತಾರೆ, 15% ಹಾಕ್ತಾರೆ. ಈಗ ಅದು ಎಲ್ಲಿ ಹೋಗ್ತದೆ ದುಡ್ಡು? ಹಾಕಿದ್ದು 74 ಕೋಟಿ ಆದಾಯ ಆಗ್ತಂತ ಅದರಿಂದ ಬಂದದ್ದು. ಹಾಗಾದ್ರೆ ಆ ದುಡ್ಡು ಎಲ್ಲಿ ಹೋಗ್ತದೆ? ಹಾಗೆ ರೋಡೆಲ್ಲ ಯಾವ ಥರ ಅದು ಈಗ? ಅದೇ ಖಾಲಿಯಾಗಿದೆ, ಇವರೇ ಮಾಡ್ಕೊಂಡಿದ್ದದು. ಈಗ ನೋಡಿ, ಅವ 5% ಕೊಟ್ಟನೆ, ಈಗ ಮತ್ತೊಬ್ರು ಬರ್ತಾರೋ 10% ಕೊಡ್ತೆ ಅಂತಾರೆ. ಅವಾಗ ಏನು ಹೇಳ್ತಾರೆ ಜನ? ಅವ್ರಿಗೆ ಹಾಕ್ತಾರಲ್ಲ. ಇದು ಏನಾಗ್ತದೆ? ದಿವಾಳಿಯಾಗಿ ಹೋಗೋದೇ ಇದು ಗೌರ್ಮೆಂಟು, ಮತ್ತೇನಿಲ್ಲ. ಇದು ಏನು ಲಾಭ ಏನಾಗೋದಿಲ್ಲ ಇದು. ಅದು ಎಲ್ಲಿ ಹೋಗ್ತಾರೆ? ಇವ್ರ ಕಿಸೆಲಿ ಹೋಗ್ತದೆ, ಮತ್ತೇನಿಲ್ಲ. ಬಸ್ ಬಿಸ್ಗೆ ಇವ್ರದ್ದು ಅದು 15% ಮಾಡಿದ್ದು ಇವ್ರದ್ದು ಇದಕ್ಕೆ ಹೋಗೋದೆ, ಮತ್ತು ಯಾರ್ದು ಇದಕ್ಕೆ ಹೋಗೋದಿಲ್ಲ. ಸುಮ್ಮನೆ ಅದನ್ನು ನಾವು ಇದು ಮಾಡ್ತೇವೆ ಹೊಡೆದ. ಇದಕ್ಕೆ ನೋಡಿ, ಪಬ್ಲಿಕ್ ಒಟ್ಟಾಗಿ ಅದಕ್ಕೆ ಇದು ಮಾಡಿದರೆ ಮಾತ್ರ ಅದು ಏನಾದ್ರು ಇದಕ್ಕಾಗ್ತದೆ ನಿರ್ಣಯ. ಇಲ್ಲಾರ ಆಗೋದು. ಪಬ್ಲಿಕ್ 4 ದಿವಸ ಮಾಡ್ತದೆ, 5ನೇ ದಿವಸ ಬಿಟ್ಕೊಂಡು ಸುಮ್ಮನೆ ಕೊಳ್ತದೆ ಕಡೆ. ಅದಕ್ಕೆ ಯಾರು ಹೊಣೆ ಮಾಡ್ತಾರೆ ಹೇಳಿ? ಹಾಂ, ಅಲ್ಲ, ಈಗ ನೋಡಿ, ಮುದುಕರು ಬರ್ಲಿಕ್ಕೆ ಆಗ್ತದೇನ್ರಿ? ಹಾಂ, ಎಲ್ಲರೂ ಕೋರ್ಟ್ ಕಚೇರಿಗೆ ಹೋಗ್ಲಿಕ್ಕೆ ಆಗ್ತದ ಟೈಮ್ಗೆ? ಆಗೋದಿಲ್ಲ ಅಲ್ವಾ? ನಾವು ಬಂದಿದ್ದು, ನಾವು ಶಿರ್ಸಿನ ಬಂದಿದ್ದೇವೆ. ಹೌದು, ಶಿರ್ಸಿನ ಬಂದಿದ್ದೇವೆ ನಾವು. ಮತ್ತು ಬಾಕಿ ಕೇಳಿ, ಏನೇನು ಯಾರ್ಯಾರು ಒಪಿನಿಯನ್ ಏನದೇ ಕೇಳ್ಕೊಳ್ಳಿ. ಹೌದು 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 ಹೌದು. ಅಲ್ಲಿ ಗೌರ್ಮೆಂಟ್ ಬಸ್ಸೇ ಅದಲ್ಲ ನಮ್ಮದು ಉತ್ತರ ಕನ್ನಡದಲ್ಲಿ ಎಲ್ಲ ಗೌರ್ಮೆಂಟ್ ಬಸ್ಸೇ, ಪ್ರೈವೇಟ್ ಬಸ್ ಇಲ್ಲ ಅಲ್ಲಿ. ಅಲ್ಲಿ ನಮಗೆ ಕುಮಟಾ ಬರೋದಕ್ಕೆ 65 ತೊಗೊಳ್ತಿದ್ರು ಶಿರ್ಸಿನ ಕುಮಟಾ. ಈಗ ಇದು ಮತ್ತೆ ಹೆಚ್ಚು ಮಾಡಿದರೆ 75 ಆಗ್ತದೆ, 80 ಆಗ್ತದೆ ಟಿಕೆಟನ್ನು ರೇಟು. ಅದಕ್ಕೆ ಯಾರು ಮಾತಾಡ್ಬೇಕು ಹೇಳಿ? ಪಬ್ಲಿಕ್ ಮಾತಾಡ್ಬೇಕು. ಪಬ್ಲಿಕ್ ಓಟ್ ಆಗ್ತದೆ, ಸುಮ್ಮನೆ ಕೂತ್ಕೊಳ್ತಾರೆ. ಮತ್ತು ಇದ್ರ ಬಗ್ಗೆ ಮತ್ತೆ ಕೇಳೋದೇ ಇಲ್ಲ, ಯಾರೂ ಕೇಳೋದಿಲ್ಲ. ನಾಲ್ಕು ಜನ ಕೇಳಿದ್ರೆ ಉಪಯೋಗ ಬರೋದಿಲ್ಲ ಅದು. ನಮ್ಮ ಮೇಲೆ ಕಡೆಗೆ ಅವ್ರದ್ದು ದಬ್ಬಾಳಿಕೆ ಆಗ್ತದೆ, ಹೌದಲ್ಲ? ನಮ್ಮ ಬಸ್ ಮಂಗಳೂರು ಬಂತು, ಹಾಂ, ಬರ್ತೇವೆ, thanks.
ಬಗ್ಗೆ ಅಭಿಪ್ರಾಯ ಅಂದರೆ, ಈಗ 15% ಮಾಡೋದ್ರಿಂದ ಆರಾಮಾಗಿ ಜೆಂಟ್ಸ್ ಎಲ್ಲ ಮನೆಯಲ್ಲೇ ಕುತ್ಕೊಬೇಕು, ಲೇಡೀಸ್ ಎಲ್ಲ ಫ್ರೀಯಾಗಿದೆ ಎಲ್ಲ ಓಡಾಡ್ಬೋದು. ಯಾಕೆಂದರೆ ನಾವು ಮನೆ ಕೆಲಸ ಮಾಡ್ಕೊಂಡಿರ್ತೀವಿ. ಮಾತಾಡಬೇಕಂದ್ರೆ ಇಲ್ಲಿ ದುಡ್ಡು ಬೇಕು ಅಲ್ವಾ? ದುಡ್ಡು ಕೊಡಬೇಕು, ಓಡಾಡಬೇಕು. ಅದ್ರ ಬದಲು ಮನೆಯಲ್ಲೇ ಇರ್ಬೋದಲ್ಲ, ಲೇಡೀಸೇ ಓಡಾಡ್ಕೊಂಡಿರಲಿ ಬಿಡಿ. ನಾವು ಅಲ್ಲ, ನಾವು ಜೆಂಟ್ಸು ಏನು ಮತದಾರ ಓಟ್ ಹಾಕಿಲ್ವಾ? ಲೇಡೀಸ್ ಮಾತ್ರನ? ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಲ್ಲ. ಈಗ ಹೆಂಗೆ ನಡೀತಾ ಇದೆ, ಪ್ರತಿಯೊಂದು ಬೆಲೆನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಬಸ್ದು ಮಾತ್ರ ಈ ಥರ ಮಾಡ್ತಾ ಇದ್ದಾರೆ. ನಮಗೆ ಇದರಿಂದ ತುಂಬ ಬೇಜಾರಾಗುತ್ತೆ ಮೇಡಮ್. 100% ಬೇಡ. ಇರೋದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದರೆ ತೆಗೆದಾಕಲಿ. ವಿದ್ಯಾರ್ಥಿಗಳು ಇಲ್ಲ ವೃದ್ಧರು, ಅಂಗವಿಕಲರು ಇವ್ರು ಫ್ರೀ ಕೊಡಲಿ. ನಮ್ಮನೆಯಲ್ಲೂ ಲೇಡೀಸ್ ಇದ್ದಾರೆ, ನಮ್ಮನೆಯವರು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಅಡ್ಜಸ್ಟ್ ಮಾಡ್ಕೊಳಲ್ಲ ಯಾವುದೇ ಕಾರಣಕ್ಕೂ. ಅದು ತಲುಪೋರ್ಗೆ ತಲುಪಲಿ. ಏನು ನಮಗಂತೂ ಜೆಂಟ್ಸ್ಗೆ ಇದರ ಬಗ್ಗೆ ಆಪ್ಷನ್ಸು ಇಲ್ಲ. ನನಗೆ ಇದು ಒಂದು ರೀತಿ ಮಾತಾಡೋದಕ್ಕೂ ಆಗ್ತಾಯಿಲ್ಲ. ಅದರಿಂದ ನಾನು ಇದೇ, ನಾವು ಬೆಂಗಳೂರಿಂದ ಉಡುಪಿ ಈಗ ಧರ್ಮಸ್ಥಳ ಹೋಗ್ತಾಯಿದ್ದೀವಿ. ಆದರೂ ಫ್ರೀ ಇದೆ ಅಂತ ಬಂದಿಲ್ಲ, ದರ್ಶನ ಮಾಡಬೇಕು ಅಂತ ನಾವು ಬಂದಿದ್ದೀವಿ. ಹಾಂ, ಅದೇ ಅದ್ರ ಬದಲು ಪ್ರೈವೇಟ್ ಬಸ್ಸಸ್ಸುನಲ್ಲಿ ಓಡಾಡೋದು ಬೆಸ್ಟು ಅಂದ್ಕೊತೀನಿ. ಅವರು ಬರೀ 5 ರೂಪಾಯಿ ಕಮ್ಮಿ ಮಾಡಿದ್ರೆ ಆರಾಮಾಗಿ ಎಲ್ಲರೂ ಪ್ರೈವೇಟ್ ಬಸ್ಸಲ್ಲೇ ಓಡಾಡ್ತಾರೆ. ಇದು ಇನ್ನೂ ಎಷ್ಟು ದಿನ ಮಾಡ್ತಾರೋ ಮಾಡಲಿ ಉಚಿತದ್ದು. ಅದ್ರ ಬಗ್ಗೆ ಇಷ್ಟ ಹೇಳ್ತೀನಿ.
ಹಾಂ, ಅದು ನಾಳೆ ನಾಳೆ ಆಗಬಾರ್ದು. ಒಂದು ಸ್ವಲ್ಪ ರೇಟ್ ದಿವಸ ಆದ ನಂತರ ಆಗ ಮಾಡ್ಬೇಕು. ಹಾಂ, ಆದರೆ ಏನು ಭಾಳ ಆಗಬಾರ್ದು. ಅದು ಹೇಳಿದ್ನಲ್ಲ, 10% ತನಕ, 10%ವರೆಗೆ ಅಡ್ಡಿಲ್ಲ. ಇಲ್ಲಾಂದರೆ ಮತ್ತೆ ತ್ರಾಸು ಭಾಳ ಆಗ್ತದೆ ರೀ. ಹಾಂ, ಹೌದು, KSRTCನ ಉಪಯೋಗಿಸ್ತೀವಿ. ಹಾಂ.
ಸ್ವಲ್ಪ ನಾವು ಕಂಟ್ರೋಲ್ ಮಾಡೋಕ್ಕಾಗ್ತದೆ ಓಡಾಡೋದು. ಹಾಂ,
ಮಾಡಿದ್ರೇನು ತೊಂದರೆ ಇಲ್ವಾ ನಿಮ್ಮ ಪ್ರಕಾರ?
ಅದು 10%ಕ್ಕಿಂತ ಹೆಚ್ಚು ಮಾಡಬಾರ್ದು ಇಷ್ಟೇ.
ಮಾಡ್ಲಿ ಅಂತ ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ, ಮಾಡಲಿ ಅಲ್ಲಿ 10%ವರೆಗೆ ಮಾಡಲಿ.
ಈಗ ಸಡನ್ ಆಗಿ ಯಾಕೆ ಏಕಾಏಕಿ ಜಾರಿ ಅಂದ್ರೆ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ ನಿಮ್ ಪ್ರಕಾರ?
ಅವ್ರ ಪ್ರಕಾರ ಅವ್ರು ಹೇಳ್ಯಾರಲ್ರಿ, ಅವ್ರಿಗೆ ಅವ್ರ ಕಡೆ ರೊಕ್ಕ ಇಲ್ಲ ಅಂತ. KSRTC ಅವ್ರ ಕಡೆ ರೊಕ್ಕ ಇಲ್ಲ ಈ ಎಕ್ಸ್ಪೆಂಡಿಚರ್ ಮಾಡಲಿಕ್ಕೆ. ಅವ್ರ ಇವ್ರದ್ದು ರೊಕ್ಕ ಕೊಡಲಿಕ್ಕೆ, ಕಂಡಕ್ಟರ್ ಡ್ರೈವರ್ ರೊಕ್ಕ ಕೊಡಲಿಕ್ಕೆ ಅವ್ರ ಕಡೆ ರೊಕ್ಕ ಇಲ್ಲ. ಆಮೇಲೆ ಪೆಟ್ರೋಲ್ದು ರೇಟ್ ಹೆಚ್ಚಾಗಿದೆ, ಅವ್ರ ಕಡೆ ರೊಕ್ಕ ಇಲ್ಲ. ಇದು ಡೀಸೆಲ್ ಹಾಕೋ ಸಲುವಾಗಿ. ಇಷ್ಟೇ. ಆಮೇಲೆ ಸ್ಪೇರ್ ಪಾರ್ಟ್ಸ್ ತೊಗೊಳಿಕ್ಕೆ ರೊಕ್ಕ ಇಲ್ಲಂತೆ. ಆಮೇಲೆ ಇವ್ರದ್ದು 25% ಹೆಚ್ಚಿಗೆ ಇದು ಮಾಡ್ಯಾರ ಅವ್ರ ಪಗಾರ, ಆದರೆ ಅದು ಡಿಫ್ರೆನ್ಸ್ ಕೊಟ್ಟಿಲ್ಲ. ಹಾಂ, ಅದು
ಮೊದಲು ಎಷ್ಟಿದೆ ಅಷ್ಟೇ ಕೊಟ್ಟಿದ್ದಾರೆ, ಅದ್ರ ಜಾಸ್ತಿ ಮಾಡಿರೋದು ಕೊಟ್ಟಿಲ್ಲ.
ಹಾಂ ಕೊಟ್ಟಿಲ್ಲ, ಅದು ಕೊಡ್ಬೇಕು ಅವ್ರಿಗೆ. ಗೌರ್ಮೆಂಟ್ದವ್ರು ಕೊಡ್ಬೇಕು ಅದನ್ನು.
KSRTCಯಲ್ಲಿ ಅಂದ್ರೆ ಏನು ಮೇಂಟೆನೆನ್ಸ್ಗೆ ಸ್ವಲ್ಪ ಆರ್ಥಿಕ ಹಿನ್ನಡೆ ಆಗಿರೋದ್ರಿಂದ ಅವ್ರು ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ.
ಹಾಂ ಹಾಂ, ಆಗಿದೆ. ಹೌದು ಹೌದು, Correct correct correct.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ KSRTCಯಿಂದ ಏನು ಬಸ್ ದರ 15% ಏರಿಕೆ ಮಾಡಿದ್ರ ಕುರಿತಾಗಿ ನಾವು ಬಹಳಷ್ಟು ಜನರ ಅಭಿಪ್ರಾಯವನ್ನ ಕೇಳಿದ್ವಿ. ಜನರ ಅಭಿಪ್ರಾಯದ ಪ್ರಕಾರ ಇದು ಬಹಳ ಅಂದ್ರೆ 15% ಏಕಾಏಕಿ ಏರಿಕೆ ಮಾಡಿದ್ರೆ ನಮ್ಗೆ ಅಂದ್ರೆ ಹೆಚ್ಚಳ ಆಗುತ್ತೆ, ದುಬಾರಿ ಆಗುತ್ತೆ ಅಂತ ಹೇಳ್ತಾರೆ. ಒಂದಷ್ಟು ಜನ ಏನು ಅವರಿಗೆ KSRTC ಅವರಿಗೆ ಏನು ಅವರ ಅಂದ್ರೆ ಸಿಬ್ಬಂದಿಗಳ ಏನು ಮೇಂಟೆನೆನ್ಸ್ ಇರ್ಬೋದು, ವಾಹನಗಳ ಮೇಂಟೆನೆನ್ಸ್ ಇರ್ಬೋದು, ಇದಕ್ಕೋಸ್ಕರ ಕೂಡ ನಾವು 15% ಏರಿಕೆ ಮಾಡಿರೋದ್ರಿಂದ ಅವರಿಗೆ ಮಾಡಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ ಅಂತ ಹೇಳ್ತಾರೆ. ಇನ್ನೊಂದಷ್ಟು ಜನ ಅವರ ಅಭಿಪ್ರಾಯವನ್ನ ಕೇಳೋದಾದ್ರೆ, ಈಗ ಗ್ಯಾರಂಟಿ ಯೋಜನೆಗಳು ಏನು ಅನುಷ್ಠಾನಕ್ಕೆ ಬಂದಿರೋದ್ರಿಂದ ಮಹಿಳೆಯರಿಗೆ ಏನು ಶಕ್ತಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅದರೊಂದಿಗೆ ಗೃಹಲಕ್ಷ್ಮಿ ಯೋಜನೆ, ಇವೆಲ್ಲ ಯೋಜನೆಗಳಿಂದ ಮಹಿಳೆಯರಿಗೆ ಹಣವನ್ನ ಕೊಟ್ಟು ಅಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ, ಹಾಗಾಗಿ ಈ ರೀತಿ ಏಕಾಏಕಿ ಪುರುಷರ ಮೇಲೆ 15% ಬಸ್ ದರವನ್ನ ಹೆಚ್ಚಳ ಮಾಡಿ ಅಂದ್ರೆ ಹೊರೆಯನ್ನ ಹಾಕಿರುವಂತದ್ದು ಸರ್ಕಾರ ಅಂತ ಹೇಳಿ ಸರ್ಕಾರವನ್ನ ದೂರ್ತಾ ಇದ್ದಾರೆ ಕೆಲವೊಂದಷ್ಟು ಮಂದಿ. ಇನ್ನೊಂದಷ್ಟು ಜನ ಮಂದಿ ಹೇಳೋದಂದ್ರೆ ನಾವು ಯಾವಾಗ್ಲೂ ಈ KSRTC bus ಮೇಲೆ ಡಿಪೆಂಡೆಡ್ ಆಗಿದ್ದೇವೆ. ಯಾಕಂತ ಹೇಳಿದ್ರೆ ನಾವು ಒಂದು ಆಸ್ಪತ್ರೆಗೆ ಬರ್ಲಿಕ್ಕೆ ಇರ್ಬೋದು, ಏನಾದ್ರೂ ಒಂದು ತುರ್ತು ಕೆಲಸದ ಮೇಲೆ ನಾವು ಆ ಕಡೆ ಈ ಕಡೆ ಪ್ರಯಾಣ ಬೆಳೆಸ್ತಾ ಇರ್ಬೇಕಾದ್ರೆ ನಮ್ಗೆ ಬಹಳಷ್ಟು ಕಷ್ಟಕರ ನಮ್ಮ ಜೀವನ ನಡೆಸೋದು. ಅಂತಹ ಪರಿಸ್ಥಿತಿಯಲ್ಲಿ ಈಗ 15% ಏಕಾಏಕಿ ಏರಿಕೆ ಮಾಡಿದ್ರೆ ನಮ್ಗೆ ಹೊರೆ ಬೀಳುತ್ತೆ ಅಂತಾರೆ. ಒಮ್ಮೆಲೆ ಇಷ್ಟು ಏರಿಕೆ ಮಾಡೋದ್ರ ಬದಲು ಒಂದಷ್ಟು ಒಂದು 5% 10% ಈ ರೀತಿ ಏರಿಕೆ ಮಾಡಿದ್ರೆ ನಮ್ಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಹೆಚ್ಚಾಗಿ ಜನರ ಅಭಿಪ್ರಾಯವನ್ನ ನಾವು ಕೇಳೋದು ಅಂತ ಹೇಳಿದ್ರೆ ಯಾಕೆ ಇದು ಬೇಕಿತ್ತು ಅಂತ ಹೇಳಿ, 15% ಯಾಕೆ ಈಗ ಏರಿಕೆ ಮಾಡ್ತಾ ಇದ್ದಾರೆ ಅನ್ನೋದು. ಯಾಕಂತ ಹೇಳಿದ್ರೆ ಯಾವುದೇ ಈ ಗ್ಯಾರಂಟಿ ಯೋಜನೆಗಳನ್ನ, ಈ ಶಕ್ತಿ ಯೋಜನೆ ಏನದನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಬಿಡ್ಲಿ. ಯಾಕೆ ಮಹಿಳೆಯರು ತಿರುಗ್ತಾ ಇರ್ತಾರೆ ಆ ಕಡೆ ಈ ಕಡೆ, ಹಾಗಾಗಿ ಮನೆಯಲ್ಲೇ ಇರ್ಲಿ, ನಾವು ಮನೆಯಲ್ಲಿ ಇರ್ಬೇಕಾ ಅಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿರುವಂತದ್ದು. ಹೀಗಾಗಿ ಈ ಶಕ್ತಿ ಯೋಜನೆಯನ್ನ ರದ್ದುಗೊಳಿಸ್ಲಿ ಅಂದ್ರೆ ಈಗ ಏನು 15% ಏರಿಕೆ ಮಾಡೋದ್ರ ಬದಲು ಆ ಶಕ್ತಿ ಯೋಜನೆಯನ್ನ ರದ್ದು ಮಾಡಿದ್ರೆ ಎಲ್ಲರಿಗೂ ಉಪಯೋಗ ಅಂತ ಹೇಳ್ತಾರೆ. ಎಲ್ಲರೂ ಹಣ ಕೊಟ್ಟೆ ಪ್ರಯಾಣಿಸ್ಲಿ. ಸ್ಟೂಡೆಂಟ್ಗಳೇನಿದ್ದಾರೆ, ಹಿರಿಯ ನಾಗರಿಕರೇನಿದ್ದಾರೆ, ಅಂಗವಿಕಲರೇನಿದ್ದಾರೆ, ಅವರಿಗೆ ಬೇಕಾದ್ರೆ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನ ಸರ್ಕಾರ ಮಾಡ್ಲಿ. ಅದು ಬಿಟ್ಟು ಈಗ ಎಲ್ಲಾ ಮಹಿಳೆಯರಿಗೆ ಉಚಿತ ಪ್ರಯಾಣ ಕೊಟ್ರೆ ಸರ್ಕಾರಕ್ಕೆ ಕೂಡ ಏನು ಒಂದ್ ರೀತಿ ತೊಂದರೆಯ ಪರಿಸ್ಥಿತಿ. ಈಗ ಅವರು ಅಂದ್ರೆ ಏಕಾಏಕಿ ಈಗ ಏರಿಕೆ ಮಾಡಿರುವಂಥ ಆ ಮಟ್ಟಿಗೆ ಏರಿಕೆ ಮಾಡಿದರೆ ಅಥವಾ ಸಿಬ್ಬಂದಿಗಳಿಗೆ ಏನು 25% ವೇತನವನ್ನು ಹೆಚ್ಚಳ ಮಾಡಿರುವಂಥದ್ದು ಸರ್ಕಾರ. ಆ 25% ಈಗ ವೇತನ ಅಂದರೆ ಬಾಕಿ ಇರುವಂಥದ್ದು ಕೊಡಲಿಕ್ಕೆ ಆಗಲಿಕ್ಕೆ ಅಂದರೆ KSRTCಗೆ ಇದು ಅಸಾಧ್ಯವಾಗಿರುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ಈಗ ಏನು ಸ್ಪೇರ್ ಪಾರ್ಟ್ಸ್ ಇರ್ಬೋದು, ಏನಾದರೂ ವಾಹನಗಳ ಮೇಂಟೆನೆನ್ಸ್, ಇದಕ್ಕೆಲ್ಲವೂ ಕೂಡ ಹಣದ ಅವಶ್ಯಕತೆ ಬಹಳಷ್ಟು ಇರುತ್ತೆ. ಆಗಿರುವಾಗ ಈಗ ಏನು ಒಂದೆಡೆ ಶಕ್ತಿ ಯೋಜನೆಯಿಂದ ಉಚಿತ ಪ್ರಯಾಣ ನೀಡೋದ್ರಿಂದ ಒಂದು ಮಹಿಳೆಯರಿಗೆ ಉಚಿತ ಪ್ರಯಾಣ, ಹಾಗಾಗಿ ಅವರಿಗೆ ಬೇರೆ ಆಪ್ಷನ್ ಇಲ್ಲದೆ ಈಗ ಬೇರೆ ಪ್ರಯಾಣಿಕರ ಏನು ದರ, ಪುರುಷ ಏನು ಪ್ರಯಾಣಿಕರಿಗೆ ಏನಿದೆ 15% ಹೆಚ್ಚಳವನ್ನು ಮಾಡಿದ್ದಾರೆ. ಪರ ವಿರೋಧಗಳು ಇದ್ದೇ ಇರುತ್ತೆ. ಏನೇ ಮಾಡಿದ್ರು ಸರ್ಕಾರದ ಈ 15% ಏರಿಕೆ ಇನ್ನು ಎಷ್ಟರ ಮಟ್ಟಿಗೆ ಜನರ ಮೇಲೆ ಏನು ಬಿಸಿ ತುಪ್ಪವಾಗುತ್ತಾ ಅಥವಾ ಏನಾಗುತ್ತೆ, ಜನ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರಾ? ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಬಾರಿಯ ವಿಶೇಷ voice of you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
12 ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. 25,000 ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact 08202530019. Mobile number 9448012477.